ಇಡೀ ವಿಶ್ವವನ್ನೇ ತಲೆತಗ್ಗಿಸುವ ಒಂದು ದೊಡ್ಡ ದುರಂತ ಬೆಂಗಳೂರು ಉಂಟಾಗಿದೆ. ಅದು ಸಂಬಂಧಪಟ್ಟ ಹಾಗೆ ಇವತ್ತು ಕರ್ನಾಟಕ ರಾಜ್ಯದ ಅತಿ ಹಿಂದುಳಿದ ಮಠಾಧೀಶರ ಮಹಾಸಭೆಯಿಂದ ಒಂದು ದೂರನ್ನು ಕೊಡಬೇಕು. ಸ್ವಾಮೀಜಿಗಳು ಈ ಸಮಾಜದಲ್ಲಿ ಜವಾಬ್ದಾರಿ ಇದೆ, ಸ್ವಾಮೀಜಿಗಳು ಕೂಡ ಅನ್ನ ಊಟ ಮಾಡ್ತಾ ಇದೆಯಾ ಅಂತ ಭಾವನೆಯಲ್ಲಿ ಇದೆಲ್ಲ ಕಂಡು ನೋಡಿಕೊಂಡು ಕುತ್ಕೊಳ್ಳೋಕೆ ನಾವು ಹುಚ್ಚರಲ್ಲ, ದಡ್ಡರಲ್ಲ ಅಂತ ಭಾವನೆಯನ್ನು ತಿಳಿದುಕೊಂಡು ಇವತ್ತು ನಾವಿಲ್ಲಿ ಬಂದಿದ್ದೀವಿ. ಇವತ್ತು ಅತಿ ಹಿಂದುಳಿದ ಮಠಾಧೀಶರ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಛಲವಾದಿ ಸಮುದಾಯದ ಜಗದ್ಗುರುಗಳು ಆದ ಶ್ರೀ ಬಸವನಾಗೇದೇವ ಶರಣರು ಇವತ್ತು ನಮ್ಮಲ್ಲಿದ್ದಾವೆ. ಜೊತೆ ನಮ್ಮ ಕುಂಬಾರ ಸಮುದಾಯದ ಜಗದ್ಗುರುಗಳು ಮಹಾಸಭೆಯ ರಾಜ್ಯ ಉಪಾಧ್ಯಕ್ಷರಾಗಿದ ಶ್ರೀ ಬಸವಮೂರ್ತಿ ಕುಂಬಾರಗುಂಡೆಯ ಮಹಾಸ್ವಾಮಿಗಳು ಕೂಡ ಇಲ್ಲಿ ಇದ್ದಾವೆ. ನಾನು ಈಡಿಗ ಸಮುದಾಯದ ಗುರುಗಳು, ಈ ಸಂಘದ ರಾಜ್ಯದ ಅಧ್ಯಕ್ಷರು ಕೂಡ ಇದ್ದೇನೆ. ಮತ್ತು ನಮ್ಮ ನ್ಯಾಷನಲ್ ಕೋಆರ್ಡಿನೇಟರ್ ಆಗಿರ್ತಕ್ಕಂಥ ಮಂಚೇಗೌಡರು, ಸ್ಟೇಟ್ ಕೋಆರ್ಡಿನೇಟರ್ ನಾಗರಾಜ್ ನಾಯಕರು ಕೂಡ ಇದ್ದಾರೆ. ಬಂಧುಗಳೇ, 4ನೇ ತಾರೀಕು ಸಾಯಂಕಾಲ ಇಲ್ಲಿ IPL ಯಾವ್ದು RCB ತಂಡ ಗೆದ್ದದಕ್ಕೋಸ್ಕರ ಬ್ಯಾಂಗ್ಳೂರಿನಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಯಾವುದು ಸಂಬಂಧ ಇಲ್ಲ. ಕರ್ನಾಟಕ ಸರ್ಕಾರಕ್ಕೆ RCB ಕಂಪನಿಯಿಂದ 1 ರೂಪಾಯಿಯನ್ನೇ ತೆರಿಗೆ ಬರುತ್ತಾ ಇಲ್ಲ. ಕನ್ನಡಿಗರಾಗಿರ್ತಕ್ಕಂಥ ಆಟಗಾರರು ಆ ತಂಡದಲ್ಲಿ ಇಲ್ಲ. ಒಂದು ವೇಳೆ ಅಷ್ಟೊಂದು ಕನ್ನಡ ಅಭಿಮಾನ ಇದ್ರೆ ಕನ್ನಡಿಗ ಆಟಗಾರನ ಹರಾಜು ತೆಗೆದುಕೊಳ್ಳ ಮಾಡಬೇಕಿತ್ತು. ಅದು ಈ ತಂಡ ಮಾಡ್ಲಿಲ್ಲ. ಅದು ಯಾವುದೂ ಮಾಡದೆ 3ನೇ ತಾರೀಕಿದು ಗೆದ್ದು ತರಾತುರಿಯಲ್ಲಿ ಇವತ್ತು ಬ್ಯಾಂಗ್ಳೂರಿನಲ್ಲಿ ಯಾವುದೂ ಮುನ್ನೆಚ್ಚರಿಕೆ ಕ್ರಮವನ್ನೇ ಇಲ್ಲದೆ ಮಾನ್ಯ ಉಪಮುಖ್ಯಮಂತ್ರಿಗಳು ಸೀದಾ HAL airport ಹೋಗಿ ಆ ತಂಡವನ್ನ ಇನ್ವೈಟ್ ಮಾಡುತ್ತಾರೆ. ಅನಂತರ ವಿಧಾನಸಭೆಯ ಪ್ರಾಂಗಣದಲ್ಲಿ ಕಾರ್ಯಕ್ರಮವನ್ನ ಮಾಡುತ್ತಾರೆ. ವಿಧಾನಸಭೆಯ ಪ್ರಾಂಗಣದಲ್ಲಿ ಕಾರ್ಯಕ್ರಮ ಮಾಡುವಾಗ ಅದು ಖಾಸಗಿ ಕಾರ್ಯಕ್ರಮ ಅಲ್ಲ. ಅದು ಯಾವ ಕಾರ್ಯಕ್ರಮ? ಸರ್ಕಾರಿ ಸ್ಪಾನ್ಸರ್ಡ್ ಕಾರ್ಯಕ್ರಮ ಅದು. ಅನಂತರ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಬರೀ 35-45 ಸಾವಿರ ಜನ ಸೇರ್ತದೆ. ಅಲ್ಲಿ 10 ಲಕ್ಷ ಜನ ಅಲ್ಲಿ ಕ್ರೌಡ್ ಆಗ್ತಾರೆ. ಒಂದು ದಿನಕ್ಕೆ ಮುಂಚೆ ರಾಜ್ಯದ ಎಲ್ಲ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟರ್ಗಳು ಇಲ್ಲಿ ಏನ್ ಮಾಡ್ತಾರೆ, ಎಲ್ಲರೂ ಬನ್ನಿ ಅಂತ ಹೇಳಿ ಅವರು ಆಹ್ವಾನ ಕೊಡ್ತಾರೆ, RCB ತಂಡವರು ಕೊಡ್ತಾರೆ. ಬಂಧುಗಳೇ, ರಾಜ್ಯದ ಬಡವರ ಮಕ್ಕಳು, ರಾಜ್ಯದ ಅಭಿಮಾನಿಗಳು, ಹಿಂದುಳಿದ ವರ್ಗ, ಎಲ್ಲಾ ವರ್ಗದವರು ಕೂಡ ಅಭಿಮಾನವನ್ನು ಇಟ್ಕೊಂಡು ಬಂದಿದ್ರು. ಆದರೆ ಪ್ರಾಣ ನೀಡುವ, ಪ್ರಾಣ ಕೊಡುವ ವಿಧಾನಸಭೆಯ ಪ್ರಾಂಗಣದಲ್ಲಿ ಪ್ರಾಣ ತೆಗೆಯುವ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿರತಕ್ಕಂಥದ್ದು. ಹಾಗಾಗಿ ಅದೆಲ್ಲ ಆದ ಮೇಲೆ ಪೊಲೀಸ್ ಅಧಿಕಾರಿಗಳನ್ನೇ, ಸಿಟಿ ಪೊಲೀಸ್ ಕಮಿಷನರ್ ಸನ್ಮಾನ್ಯ ಶ್ರೀ IPS ಅಧಿಕಾರಿಯಾದ, ದಕ್ಷ ಅಧಿಕಾರಿಯಾದ ಸನ್ಮಾನ್ಯ ಶ್ರೀ ನಮ್ಮ ದಯಾನಂದ ಸಾಹೇಬರು, ಅವರು ಹಿಂದುಳಿದ ವರ್ಗಕ್ಕೆ ಸೇರಿದವರು. ಇವತ್ತುವರೆಗೂ ಕೂಡ ಒಂದು ಕಪ್ಪು ಚುಕ್ಕಿ ಅವರ ಮೇಲೆ ಇಲ್ಲ. ಇವತ್ತು ಅವರೇ ಸಸ್ಪೆಂಡ್ ಮಾಡಿದ್ದಾರೆ.
ಈ ಸ್ಟೇಷನ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡಿದ್ದಾರೆ. ಇವತ್ತು DCP ಅವರು ಲೆಟರ್ ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ನಮಗೆ ಆಗಲ್ಲ ರಕ್ಷಣೆ ಕೊಡಕ್ಕಂತ ಹೇಳಿದ್ದಾರೆ. ಇದು ಯಾವುದೂ ಕೇಳದೆ ರಾಜಕೀಯ ತವಲಕ್ಕೋಸ್ಕರ ರಾಜಕೀಯದ ಒಂದು ಪ್ರತಿಷ್ಠೆಯನ್ನ ಮಾಡಬೇಕು ಅಂತ ಹೇಳಿ ಯಾರೋ ಯಾರೋ ಆಟ ಆಡಿ ಗೆದ್ದಿದ್ದೀವಿ, ಅದನ್ನ ಹೋಗಿ ನೀವು ನಾವು ಕೂಡ ಅದನ್ನ ಕ್ರೆಡಿಟ್ ತಗೋಬೇಕು ಅಂತ ಹೇಳಿಕೊಂಡು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು, ಪರಮೇಶ್ವರ್ ಅವರು ಹೇಳುತ್ತಾರೆ, ನಾವು ನೈತಿಕ ಹೊಣೆ ಹೊತ್ತಿದೆ ಅಂತ. ನೈತಿಕ ಹೊಣೆ ಹೊತ್ತದು ಯಾರನ್ನೇ ನಾಲ್ಕೈದು ಜನರನ್ನ ತಲದಂಡೆ ಮಾಡಿ ಸಸ್ಪೆಂಡ್ ಮಾಡುವುದಲ್ಲ. ಆ ನೈತಿಕ ಹೊಣೆಯನ್ನು ಹೊತ್ತದು ಹೇಗೆ? ನಿಮ್ಮ ಪದವಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಂದ್ರೆ ಅದಕ್ಕೊಂದು ನಾವು ಜವಾಬ್ದಾರಿ ಅಂತ ಹೇಳಬಹುದು.